ಗಂಡು ಮಗನ ಯಾ ಕಡದೆ ನನ್ನವ್ವಾ ಅವನ ಮುದ್ದಿನಿಂದ ನೀ ಸಾಕಿದೆ ಕೇಳವ್ವ ಗಂಡು ಮಗನ ಯಾ ಕಡದೆ ನನ್ನವ್ವ ಅವನ ಮುದ್ದಿನಿಂದ ನೀ ಸಾಕಿದೆ ಕೇಳವ್ವಾ ಒಂದು ಕಣ್ಣು ಕಣ್ಣಲ್ಲ ಒಬ್ಬ ಮಗನು ಮಗನಲ್ಲ ಮಣ್ಣಾಗಿ ಹೋಯ್ತೆ ನಿನ್ನ ಕಣಸಲ್ಲ ಮಣ್ಣಾಗಿ ಹೋಯ್ತೆ ನಿನ್ನ ಕನಸಲ್ಲ ಹತ್ತಾರು ದೇವರಿಗೆ ನೂರಾರು ಹರಕೆ ಕಟ್ಟಿ ಪಡೆದಣಿತಾಯಂಬ ಹಿರಿದ ದಹಣೆಯ ಪಟ್ಟಿ ಹತ್ತಾರು ದೇವರಿಗೆ ನೂರಾರು ಹರಕೆ ಕಟ್ಟಿ ಪಡೆದೆನಿತಾಯಂಬ ಹಿರಿದ ದಹಣೆಯ ಪಟ್ಟಿ ಆ ಮಾಡಿ ಮಾಡಿತೂವಿದಳೆ ಒಂಟಿಯಾದೆ ಬಾಳಲಿನಿ ಇದುವೇ ಒಂಟಿಯಾದೆ ಬಾಳಲಿನಿ ವಿಧಿಯಾಟವು ಇದುವೆ ಗಂಡು ಮಗನ ಯಾ ಕಡದೆ ನನ್ನವ್ವಾ ಅವನ ಮುದ್ದಿನಿಂದ ನೀ ಸಾಕಿದೆ ಕೇಳವ್ವ ಒಪ್ಪದಿಂದ ಸಾಕಿದೆ ನೀ ಅಪ್ಪನಿಲ್ಲದ ಮಗನ ಕಷ್ಟ ದುಃಖ ಬಾರದಂಗೆ ಕಷ್ಟದಿಂದ ಅವನ ಒಪ್ಪದಿಂದ ಸಾಕಿದ ನೀ ಅಪ್ಪನಿಲ್ಲದ ಮಗನ ಕಷ್ಟ ದುಃಖ ಬಾರದಂಗೆ ಕಷ್ಟದಿಂದ ಅವನ ಅವ್ವ ಎಂದು ಕರೆದಾಗ ಮುದ್ದಿಸಿದೆ ನೀನು ಅವ್ವ ಎಂದು ಕರೆದಾಗ ಮುದ್ದಿಸಿದೆ ೀಳಾಗಿ ಮಗ್ಯೆ ಆಲಿಸಿದೆ ಅದನು ಗಂಡು ಮಗನ ಯಾಕಡದೇ ಅವನಾ ಅವನ ನೀ ಸಾಕಿದ ಕೇಳವ್ವ ನಿನ್ನೆ ಬಂದ ಹೆಂಡತಿ ಮಾತು ಮಗನಿಗೆ ಹೆಚ್ಚಾಯ್ತು ತುತ್ತು ಕೊಟ್ಟ ತಾಯಿ ನಿನ್ನ ಮಾತೆ ವಿಷವಾಯ್ತು ನಿನ್ನೆ ಬಂದ ಹೆಂಡತಿ ಮಾತು ಮಗನಿಗೆ ಹೆಚ್ಚಾಯ್ತು ತುತ್ತು ಕೊಟ್ಟ ತಾಯಿ ನಿನ್ನ ಮಾತೆ ವಿಷವಾಯ್ತು ತುತ್ತು ಕೂಳಿಗೂ ಮಗನ ಗೊಗರ ಒಗತಿಯಾಯ್ತು ತುತ್ತು ಕೂಳಿಗೂ ಮಗನ ಗೊಗರೆ ಒಗತಿಯಾಯ್ತು ಹತ್ತುವ ನಿನ್ನ ಬದುಕು ಭಿಕ್ಷುಕಿ ಬಾಳಾಯ್ತು ನೀ ಕಂಡ ಕನಸೆಲ್ಲ ಕನಸಾಗೆ ಮಣ್ಣಾಯ್ತು ನೀ ಕಂಡ ಕನಸೆಲ್ಲ ಕನಸಾಗೆ ಮಣ್ಣಾಯ್ತು ಗಂಡು ಮಗನ ಯಾ ಕಡದೆ ನನ್ನವ್ವ ಅವನ ಮುದ್ದಿನಿಂದ ನೀ ಸಾಕಿದ ಕೇಳವ್ವ ಒಂದು ಕಣ್ಣು ಕಣ್ಣಲ್ಲ ಒಬ್ಬ ಮಗನು ಮಗನಲ್ಲ ಮಣ್ಣಾಗಿ ಹೋಯ್ತೆ ನಿನ್ನ ಕಣಸಲ್ಲ ಮಣ್ಣಾಗಿ ಹೋಯ್ತೆ ನಿನ್ನ ಕಣಸಲ್ಲ